ಮಸ್ಕಿ ತಾಲೂಕು ವಕೀಲರ ಸಂಘದಿಂದ ನ್ಯಾಯಾಧೀಶರ ಬೀಳ್ಕೊಡುಗೆ ಸಮಾರಂಭ. ಗುರುವಾರ ಮಸ್ಕಿ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ಮಸ್ಕಿ ತಾಲೂಕು ನ್ಯಾಯವಾದಿಗಳ ಸಂಘದಿಂದ ನ್ಯಾಯಾಧೀಶರು ಅಜ್ಜಪ್ಪ ದೊಡ್ಡ ಬಸವರಾಜ್ ಅವರಿಗೆ ವರ್ಗಾವಣೆಯಾದ ಹಿನ್ನೆಲೆಯಲ್ಲಿ ಬೀಳ್ಕೊಡುಗೆ ಸಮಾರಂಭವು ಅದ್ದೂರಿಯಾಗಿ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ವಕೀಲ ಸಂಘದ ಪದಾಧಿಕಾರಿಗಳು ನ್ಯಾಯಾಧೀಶರಿಗೆ ಸನ್ಮಾನಿಸಿ ಗೌರವಿಸಿ ವೇದಿಕೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ವಕೀಲ ಸಂಘದ ಪದಾಧಿಕಾರಿಗಳು, ಮಸ್ಕಿ ತಾಲೂಕಿನ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಎರಡನೆಯ ನ್ಯಾಯಾಧೀಶರಾಗಿ 2 ವರ್ಷ ಸೇವೆ ಸಲ್ಲಿಸಿರುವ ನ್ಯಾಯಾಧೀಶರ ಕಾರ್ಯವೈಖರಿ ಬಗ್ಗೆ ಹಾಡಿ ಹೊಗಳಿದರು. ಅವರು ತಮ್ಮ ಹೆಸರಿಗೆ ತಕ್ಕಂತೆ ನ್ಯಾಯಾಲಯದ ಪ್ರತಿಯೊಬ್ಬ ವಕೀಲರನ್ನ ವಿಶ್ವಾಸ ಪಡೆದುಕೊಂಡು ಅವರು ನೀಡಿರುವ ಕೇಸ್ಗಳನ್ನು, ವಾದ ವಿವಾದಗಳನ್ನು ವಿಮರ್ಶಿಸಿ ನೊಂದ ಕಕ್ಷಿದಾರರಿಗೆ ನ್ಯಾಯಯುತವಾಗಿ ತೀರ್ಪುಗಳನ್ನು ನೀಡುವುದರ ಮೂಲಕ ತಮ್ಮ ಕೆಲಸದ ವೈಖರಿಯನ್ನು ಬೆಳಕಿನ ಕಿರಣದಂತೆ ಪಸರಿಸಿದ್ದಾರೆ. ಇಂತಹ ನ್ಯಾಯಾಧೀಶರನ್ನು ಪಡೆದಿರುವುದು ನಮ್ಮ ಅದೃಷ್ಟ. ಆದರೆ ವರ್ಗಾವಣೆಯ ನೋವು ನಮ್ಮನ್ನು ಕಾಡ್ತಾ ಇದೆ. ಕೆಲವರಿಗೆ ಸ್ಥಾನದಿಂದ ಗೌರವ ಹೆಚ್ಚಾದರೆ ನಮ್ಮ ನ್ಯಾಯಾಧೀಶರಾದ ಅಚ್ಚಪ್ಪ ದೊಡ್ಡ ಬಸವರಾಜ್ ವ್ಯಕ್ತಿತ್ವದಿಂದ ಆ ಸ್ಥಾನಕ್ಕೆ ಇನ್ನೂ ಹೆಚ್ಚಿನ ಗೌರವ ಲಭಿಸಿದೆ ಅಂತ ಹಾಡಿ ಹೊಗಳಿದ್ರು. ಈ ಸಂದರ್ಭದಲ್ಲಿ ವಕೀಲ ಸಂಘದ ಮಾಜಿ ಅಧ್ಯಕ್ಷರು ಈಶಪ್ಪ ದೇಸಾಯಿ, ಹಂಗಾಮಿ ಅಧ್ಯಕ್ಷರು ರಾಮಣ್ಣ ನಾಯಕ್, ಹಿರಿಯ ವಕೀಲರು ನಿರುಪಾದಪ್ಪ ಗುಡಿಹಾಳ್, ಅರಸೂರು ಚೆನ್ನಪ್ಪ, ಆನಂದ್ ರಾಥೋಡ್, ಅಮರೇಗೌಡ ವಕೀಲರು, ಶ್ರೀಧರ್ ಕುಲಕರ್ಣಿ, ಮಲ್ಲಪ್ಪ ನಾಗರಬೆಂಚಿ, ನಬಿ ಶೆಡ್ಮಿ, ಬಸವರಾಜ್, ವೀರಭದ್ರ ಹೊಸಮನಿ, ಶಿವಕುಮಾರ್ ಹಿರೇಮಠ್ ಸೇರಿದಂತೆ ಅನೇಕ ವಕೀಲರು ಉಪಸ್ಥಿತರಿದ್ದರು.
ವರ್ಷದ ವೃತ್ತಿ ಜೀವನದಲ್ಲಿ ನಾನು ಸೆಲೆಕ್ಟ್ ಮಾಡಿದಂಥ one of the best judge among the 10 judges Achappa sir. ನಾವು ನೋಡ್ತಿದ್ವಿ, ಅವರಿಂದ ಬೆಂಚ್ ಡೆಕೋರಮ್ ನಾವು ಕಲಿಬೇಕು. ಯಾವ ರೀತಿ ಡೆಕೋರಮ್ ಮಾಡ್ತಿದ್ರು, ಆ ಕೋರ್ಟಿನ ಘನತೆ ಗೌರವ ಕಾಪಾಡಬೇಕಪ್ಪ ಅಂದ್ರೆ ನ್ಯಾಯಾಧೀಶರೇ ಕಾಪಾಡಬೇಕು. ಅವ್ರು ಆ ರೀತಿ ಆಗಲಿಲ್ಲ ಅಂತಂದ್ರೆ ನಾವು ಕೂಡ ಹಳಿ ತಪ್ತೀವಿ. ನನಗೆ ಆ ಬೆಂಚ್ ಡೆಕೋರಮ್ ಅವ್ರ ಹತ್ರ ಬಹಳ ಕಂಡು ಬಂತು ನನಗೆ, ಅದು ಬಹಳ ಖುಷಿ ಆಯ್ತು ನನಗೆ. ಎರಡನೇದಾಗಿ, ಇವತ್ತು ನಾಳೆ ವಕೀಲರಿಗೆ ಅನೇಕ ಸವಾಲುಗಳಿವೆ. ನಮಗೆ ನಮ್ಮ ಬ್ಯಾಟಿಂಗ್ ಸಮಯ ಅಂತಂದರೆ ಕ್ರಾಸ್ ಎಕ್ಸಾಮಿನೇಷನ್. ಕ್ರಾಸ್ ಎಕ್ಸಾಮಿನೇಷನ್ನಲ್ಲಿ ನೀವು ಹರ್ಡಲ್ಸ್ ಕ್ರಿಯೇಟ್ ಮಾಡಿದರೆ we cannot elucidate the truth. ನನ್ನ 3 ವರ್ಷದ ಅವರ ಜೊತೆಗೆ ಒಡನಾಟದಲ್ಲಿ ಯಾವತ್ತೂ ಯಾರ್ದು ಕ್ರಾಸ್ ಎಕ್ಸಾಮಿನೇಷನ್ನಲ್ಲಿ ಅವ್ರು ಇಂಟರ್ಫಿಯರ್ ಆಗಲೇ ಇಲ್ಲ. ಸಂಪೂರ್ಣವಾಗಿ ಅವಕಾಶ ಕೊಟ್ಟರು. ಅದು ಇದೆಲ್ಲ ಹೇಗೆ ಬರುತ್ತೆ ಅಂತ ಅಂದರೆ ಒಂದು ಮಾತಿದೆ, matured daughter in law definitely will become matured mother in law ಅಂತ. ಪಳಗಿದ ಸೊಸೆ ಮಾತ್ರ ಒಳ್ಳೆ ಅತ್ತೆ ಆಗ್ತಾಳಂತೆ. ಅದರಂಗೆ ಅವರು ಒಳ್ಳೆ ಜೂನಿಯರ್ ವಕೀಲರಾಗಿ ಸಮಾಜದ ನೋವುಗಳನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಈ ರೀತಿ ಅವರಿಂದ ವರ್ತನೆ ನಿರೀಕ್ಷಿಸ್ಲಿಕ್ಕೆ ಸಾಧ್ಯ, ಇಲ್ಲಿದ್ರೆ ಸಾಧ್ಯನೇ ಇಲ್ಲ. ನಾವು ಅನೇಕ ತ್ರಾಸುಗಳನ್ನು ನಾವು ಅನುಭವಿಸಿದ್ವಿ. ಒಂದು ಸಿಂಪಲ್ ಉದಾಹರಣೆ ನಾನು ಹೇಳಬೇಕಪ್ಪ ಅಂತಂದರೆ, ಹಲವು ವರ್ಷಗಳ ಹಿಂದೆ ಫಸ್ಟ್ ಅಡಿಷನಲ್ ಕೋರ್ಟ್ನಲ್ಲಿ ಕೂತ್ಕೊಂಡಾಗ 2 ತಾಸು ಕೂತ್ಕೊಂಡ್ವಿ, ನಮ್ಮದು ಕ್ಯೂ ಬರಲಿಲ್ಲ, ನಮ್ಮ ಫೈಲ್ ಬರಲಿಲ್ಲ. ನಂತರ ಸೆಕೆಂಡ್ ಅಡಿಷನಲ್ ಕೋರ್ಟಿಗೆ ಕರೆದಾಗ ನಾವು ಅಲ್ಲಿ ಹೋಗಿ ಅಲ್ಲಿ ಮಾಡಬೇಕಾಯ್ತು. ಮಾಡಬೇಕಾದಂಥ ಸಂದರ್ಭದಲ್ಲಿ ನನ್ನ 2 ತಾಸು ಕೂತ್ಕೊಂಡು ಆ ಕೋರ್ಟಿನಲ್ಲಿ ಅಡ್ಜರ್ಮೆಂಟ್ ಆದಾಗ 500 ರುಪೀಸ್ ಪೆನಾಲ್ಟಿ ಇತ್ತು. ನಾನು ರೆಡಿ ಮಾಡ್ಲಿಕ್ಕೆ ರೆಡಿ ಅಂತಲೇ ಕೂತ್ಕೊಂಡಿದ್ದೆ. ಆದರೆ 2 ತಾಸಾದರೂ ನನಗೆ ಬರಲಿಲ್ಲ. ಸೆಕೆಂಡ್ ಅಡಿಷನಲ್ ಕೋರ್ಟ್ನಲ್ಲಿ ನಾನು ಕೇಸ್ ಕರೆದಕ್ಕೆ ನಾವು ಹೋಗಿದ್ದಕ್ಕೆ ಹೇಳಿದ್ವಿ, ಮತ್ತೆ ಮತ್ತೆ ಬರ್ತೀನಿ ಮಾಡ್ತೀನಿ ಅಂತ. ಆದರೂ ಕೂಡ ನನಗೆ 500 ರುಪೀಸ್ ಪೆನಾಲ್ಟಿ ಬಿತ್ತು. ಇಂಥ ಒಂದು ನ್ಯಾಯಾಧೀಶರು ನಾವು ನೋಡಿದಾಗ ಗೌರವಾನ್ವಿತ ನ್ಯಾಯಾಧೀಶರ ಒಂದು ಕಾರ್ಯವೈಖರಿ ನಮಗೆ ಅರ್ಥ ಆಗ್ಲಿಕ್ಕೆ ಸಾಧ್ಯ.
ದವರೆಲ್ಲರೂ ಹಿರಿಯರೇ, ಉತ್ತೇರಿ ಬೆಟ್ಟ ಬೆಳೆದ ತಪಸ್ವಿಗಳೆಲ್ಲರೂ ಹಿರಿಯರೇ, ನಡುಮುರಿದು ಗೂಡುಗೂರಿ ನೆರೆತರೆ ಹಚ್ಚಿ ಮತಿಗೆಟ್ಟು ಒಂದನಾಡ ಹೋಗಿ ಒಂಬತ್ತನಾಡುವ ಅಜ್ಞಾನಿಗಳೆಲ್ಲರೂ ಹಿರಿಯರೇ, ಅನುವರಿದು ಘನವ ಬೆರೆಸಿ ಇರಿದು ಕಿರಿದೆಂಬ ಭೇದವನ್ನು ಮೆರೆದು ಬೆರೆಸಿ ಬೇರಿಲ್ಲದೆಪ್ಪ ಹಿರಿಯತನ ನಮ್ಮ ಮಹಾದೇವಿ ಅಕ್ಕಂಗಾಯ್ತಂತ ಚನ್ನಬಸವಣ್ಣರಂತ ಭೂಷಣ ರಾಮಕೃಷ್ಣ ಗವಾಯಿಗಳು ಅವರೊಂದು ನಿನ್ನೊಂದು ಮಾತು ಹೇಳ್ಯಾರ, ತಾವೆಲ್ಲರೂ ನೋಡಿದ್ದೀರಿ. ನ್ಯಾಯಾಂಗ ಮತ್ತು ಕಾರ್ಯಾಂಗಕ್ಕಿಂತ ಅತ್ಯಂತ ಪರಮಶ್ರೇಷ್ಠವಾಗಿರ್ತಕ್ಕಂಥ ಯಾವುದು ಶ್ರೇಷ್ಠ ಅಂದ್ರೆ ಸಂವಿಧಾನ ಅಂತ ಹೇಳ್ಯಾರ. ಒಂದು ವೇಳೆ ಸಂವಿಧಾನ ಇರ್ಲಿಕ್ಕೆ ಈ ಸ್ಥಾನದಲ್ಲಿ ಕುಂದ್ರಕ್ಕೆ ಸಾಧ್ಯನೇ ಇದ್ದಿಲ್ಲ. ಆ ಕಾರಣಕ್ಕಾಗಿ ಅವರೇ ಹೇಳಿದ ಮಾತಿದೆ, ಸರ್ಕಾರದ ವೃತ್ತಿಯಲ್ಲಿ ವರ್ಗಾವಣೆ ಸಹಜ. ಆದರೆ ಇರ್ತಕ್ಕಂಥ ವೃತ್ತಿನಿರತದಲ್ಲಿ ಸೇವಾ ಮನೋಭಾವದಿಂದ ಮಾನವೀಯ ಮೌಲ್ಯಗಳನ್ನು ಜೀವನದುದ್ದಕ್ಕೂ ಅಳವಡಿಸಿಕೊಳ್ಳುವುದರ ಮೂಲಕ ಮಾನವೀಯತೆಯ ಸಂದೇಶವನ್ನು ಸಾರಬೇಕೆಂಬ ಗುರುತರ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವುದರ ಮೂಲಕ ಗುರಿ ಮುಟ್ಟು ತನಕ ಹೋರಾಟ ಇದೆಯಲ್ಲ, ಅದು ಪರಮಶ್ರೇಷ್ಠ. ಯಾವ ದೇವರಲ್ಲ, ದಿಂಡ್ರಲ್ಲ, ಯಾವ ಜಗತ್ತಲ್ಲ, ಅದು ಮುಖ್ಯ. ಮಾನವೀಯ ಮೌಲ್ಯಗಳೇ ಎಲ್ಲದಕ್ಕಿಂತ ಮಿಗಿಲಾಗಿರ್ತಕ್ಕಂಥ ಬದುಕು ಅಂತೆಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದರ ಮೂಲಕ ಆನಂದಪ್ಪ ಸಾಹೇಬರು ಈ ನ್ಯಾಯಾಲಯಕ್ಕೆ, ಅಚ್ಚಪ್ಪ ದೊಡ್ಡಬಸವ ಸಾಹೇಬರು ಈ ನ್ಯಾಯಾಲಯಕ್ಕೆ, ಅವರೇ ಅದು ಅವರು ನಮ್ಮ ಕೊಡುಗೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂತಂದ್ರೆ, ಪ್ರಥಮ ವಿಚಾರದಲ್ಲಿ ನಾವೆಲ್ಲರೂ ಹೊಸದಾಗಿ ಬಂದಿರತಕ್ಕಂಥ ಬದುಕು, ಅಂತೆಲ್ಲ ಬದುಕಿಗೆ ಅತ್ಯಂತ ಪ್ರಮಾಣ ಪೂರ್ವಕವಾಗಿ ಬೆಳಕಾಗಿರ್ತಕ್ಕಂಥ ಬದುಕು ಯಾರ್ದಾಗಿದ್ದಂದ್ರೆ ಆನಂದಪ್ಪ ಸಾಹೇಬರು ಮತ್ತು ಅಚ್ಚಪ್ಪ ದೊಡ್ಡಬಸವರು.
ಯಾವುದೇ ವಕೀಲಿಕೆಯನ್ನು ಎಕ್ಸೆಪ್ಟ್ ಸಮ್ ಬಡವರಿಗೆ ಕ್ರಿಮಿನಲ್ ಕೇಸ್ ಅಟೆಂಡ್ ಮಾಡಿದ್ದು ಬಿಟ್ಟರೆ ಬೇರೆ ಕೇಸ್ ಮಾಡಿಲ್ಲ.
ಆದರೆ ನಾನು ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೇನೆ, ಮರಿಬಸನಗೌಡರ ಆಫೀಸ್ನಲ್ಲಿ ನಾನು ಕೇವಲ 2 ವರ್ಷ, 1 ವರ್ಷ 9 ತಿಂಗಳು ಮಾಡಿದ್ದು. ಆದರೆ ಒಬ್ಬ ನಾನು ಬಿಟ್ಟರೆ ನನ್ನ ಗುರುಗಳು ಅವರು ಸಾಯೋದಕ್ಕಿಂತ 8 ದಿವಸ ಮೊದಲು ನಾನು ಅವ್ರನ್ನ ಭೇಟಿ ಹಾಕಿ ಹೋದಾಗ ನನ್ನ ಕೈ ಹಿಡ್ಕೊಂಡ್ರು. ಕೈ ಹಿಡ್ಕೊಂಡು ನಿನ್ನಂಥ ಜೂನಿಯರ್ ಬರಲಿಲ್ಲಪ್ಪ ನನಗೆ ಆಮೇಲೆ. ಅದು ನನ್ನ ಜೀವನದ ಸಾರ್ಥಕತೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇಂದಿನ ಒಂದು ಕಾರ್ಯಕ್ರಮದಲ್ಲಿ ಹೇಳೋದಾದರೆ ಸುಮಾರು 90 ಜನ ವಕೀಲರು ಕ್ಕಿಂತ ಮೇಲ್ಪಟ್ಟು ವಕೀಲರು ಈ ಮಸ್ಕಿ ನ್ಯಾಯಾಲಯದಲ್ಲಿ ನೋಂದಣಿಯಾಗಿದ್ದಾರೆ. ಇಲ್ಲಿ ಪ್ರೆಸೆಂಟ್ ಇರೋರು ನೋಡಿದರೆ ಆಲ್ಮೋಸ್ಟ್ 80 ಜನ ಮೇಲೆ ವಕೀಲರು ನನಗೆ ಕಾಣ್ತಾ ಇದೆ. ಸಾಮಾನ್ಯವಾಗಿ ನಾನೊಬ್ಬ ಅಭಿಯೋಜಕನಾಗಿ ನೋಡೋದು ಮತ್ತು ಹೇಳೋದಾದರೆ, ಒಬ್ಬ ನ್ಯಾಯಾಧೀಶರಾಗಲಿ ಒಬ್ಬ ಅಧಿಕಾರಿಯಾಗಲಿ ಬೀಳ್ಕೊಡುಗೆ ಆಗಬೇಕಾದ್ರೆ ಅತಿ ಹೆಚ್ಚಿನ ಜನ ಹಾಜರಿದ್ದಾರೆ ಅಂದರೆ ಅವರೆಲ್ಲರಿಗೂ ಬೇಕಾಗಿ ಕೆಲಸ ಮಾಡಿದ್ದಾರೆ ಅನ್ನೋದನ್ನು ನಾವು ನಿರ್ವಹಿಸ್ತೀವಿ. ಆ ಒಂದು ಕಾರ್ಯವನ್ನು ಇವರು ಮಾಡಿದ್ದಾರೆ. ನಾನು ಈ ನ್ಯಾಯಾಲಯದಲ್ಲಿ ಬಂದು ಇಲ್ಲಿ ಯಾವತ್ತೂ ಕೆಲಸ ಮಾಡಿಲ್ಲ. ಒಂದೆರಡು ಸಾರಿ ಬಂದು ಹೋದಾಗ್ಯೂ ಕೂಡ ನಾನು ಯಾರನ್ನೋ ಒಬ್ಬ ಇಬ್ಬರನ್ನು ಭೇಟಿಯಾಗಿ ಹೋಗಿದ್ದೀನಿ ಹೊರತಾಗಿ ಯಾವುದೇ ಕಾರ್ಯಕಲಾಪಗಳಲ್ಲಿ ಭಾಗವಾಗಿಲ್ಲ.
ಈಗ ನಮ್ಮ ಸಾಹೇಬರು ಬಂದಿದ್ದು ದಿನಾಂಕ 30/5/2024 ಬಂದರು, ಜಾಯಿನ್ ಆದರು. 22/5/2025 ಹೊಂಟರು. ಒಂದು 2 ದಿನ, ಒಂದು ವರ್ಷಕ್ಕೆ ಕಡಿಮೆ ಅಷ್ಟೇ, ಒಂದು ವರ್ಷ ಸೇವೆಯನ್ನು ಸಲ್ಲಿಸಿದರು. ಇದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರುವಂಥ ಸಿಸ್ಟಮ್ನಲ್ಲಿ ಅವರು ವರ್ಗವಾಗಿ ಇವತ್ತು ಇಲ್ಲಿಂದ ದಾವಣಗೆರೆ ನ್ಯಾಯಾಲಯಕ್ಕೆ ಹೋಗ್ತಾರೆ ಅಂತಕ್ಕಂಥ. ಈಗ ನಾವು ಟ್ರಾನ್ಸ್ಫರ್ ಆಗಿ ಬರ್ತಕ್ಕಂಥ ಸಂದರ್ಭದಲ್ಲಿ ಹಿಂದಕ್ಕೆ ಒಂದು ವ್ಯವಸ್ಥೆ ಇತ್ತು ನಮ್ಮಲ್ಲಿ. ಏನಂತಂದ್ರೆ, ಬೀಳ್ಕೊಡು ಶಬ್ದದ ಅರ್ಥ ಕಳುಹಿಸಿಕೊಡು ಅಂತ ಅರ್ಥ. ಬೀಳ್ಕೊಡು, ಕಳುಹಿಸಿಕೊಡು. ಈಗ ಈ ಎಲ್ಲ ನೌಕರದಾರ ಬಂದದ್ದು ಇದು ಬಹಳ ಇರುತ್ತೆ ಬೀಳ್ಕೊಡು ಎಂಬುದು ಸಂಘರು ಭಾವಿಸ್ಯಾರಂತ ಹೇಳ್ತಾನೆ. ಜೊತೆಗೆ ಈ ನಮ್ಮ ಮಸ್ಕಿ ನ್ಯಾಯಾಲಯದ ಬಗ್ಗೆ ಹೇಳ್ಬೇಕಾದ್ರೆ, ಮಸ್ಕಿ ನ್ಯಾಯಾಲಯ ನಡಿಬೇಕಾದ್ರೆ ಏನೇ ಬೇಕು? ಸಾಹೇಬರು ಬೇಕು, ಅಲ್ಲಿ ದಿಲ್ಲಿ ಬರ್ಬೇಕಾದ್ರೆ ಕಾರ್ ಬೇಕು, ಕಾರಿಗೆ ಒಬ್ಬ ಚಾಲಕ ಬೇಕು, ಆಮೇಲೆ ಟೈಪಿಸ್ಟ್ ಬೇಕು, ಬೆಂಚ್ ಕ್ಲರ್ಕ್ ಬೇಕು, ಪ್ಯೂನ್ ಬೇಕು. ಇಷ್ಟೆಲ್ಲ ಇದ್ರೆ ಮಾತ್ರ ಒಂದು ಕೋರ್ಟ್ ನಡೀತದೆ.
ನಮ್ಮ ಆನಂದಪ್ಪ ಸಾಹೇಬ್ರಿದ್ದಾಗ ಎಲ್ಲ ಬೇಕಾಗಿದ್ವು. ಏನೇನು ಒಬ್ಬ ಡ್ರೈವರ್ ಹುಡುಕ್ಬೇಕು, ಒಬ್ರು ಕಾರ್ ಕೊಡ್ಬೇಕು, ಕಾಂಪ್ಲೆಕ್ಸ್ ಸರ್ ಕೊಡ್ತಾರೆ, ಆ ರೀತಿ ನಡೆಸಿದ್ರು. ಆದರೆ 10-10 ಸಾವಿರ ಯಾರಿಲ್ಲ, ಶಿವನಾಗಪ್ಪ ಬಂದು ಓ ತಂದ್ಬಿಡು ವಸ್ತು, ಆಯ್ತು ಆಯ್ತು ಬಿಡು ಹೋಗ್ಬಿಡಮ್ಮ ಅಂತಂದು ಇಲ್ಲಿ ಬಂದು ನಡ್ಸಾರೆ ಅವರು. ಆ ರೀತಿ ಕೆಲಸ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಯಾರು ಡ್ರೈವರು ಬೇಕಾಗಿಲ್ಲ, ಯಾರು ಪ್ಯೂನ್ ಪೌನ್ ಇರಲ್ಲ, ಯಾರು ನಡೆ ಆಯ್ತು ನಡೆಸ್ಬಿಡಮ್ಮ ಅಂತಂದು ನಡೆಸುವಂಥ ವ್ಯಕ್ತಿಗಳು ಅವರು. ಹಾಗಾಗಿ ಇಂದಿನ ಒಂದು ಕ್ಲಿಷ್ಟ ಸಂದರ್ಭದಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇಂಥ ವ್ಯಕ್ತಿಗಳು ಬೇಗ ನ್ಯಾಯ ನಿರ್ಣಯ ನೀಡೋದ್ರಿಂದ ಕಕ್ಷಿದಾರರಿಗೆ, ನಮ್ಮ ವಕೀಲರೆಲ್ಲರಿಗೂ ಒಂದು ನ್ಯಾಯಾಲಯ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಮೂಡುವಂತೆ ಅವ್ರು ಮೂಡಿಸ್ಯಾರಂತ ನಾನು ಭಾವಿಸ್ತೇನೆ.
ಮತ್ತು ಅಜಿತ್ ಮತ್ತು ಶ್ರೀಪದಪ್ಪ ಗುಡಾಳ್ ವಕೀಲರಿಂದ ಸಾಹೇಬರಿಗೆ ಒಂದು ಶಾಲು ಹೊದಿಸಿ ಸನ್ಮಾನ ಮಾಡಿ ಒಂದು ನೆನಪಿನ ಸಲಮನ್ ಮತ್ತು ಅಜಿತ್ ಗಿರ್ಪದಪ್ಪ ಆಫೀಸ್ನಿಂದ ಸನ್ಮಾನವನ್ನು ಮಾಡ ನಂತರ SGK ಕೇಳಿಕೊಳ್ಳುತ್ತೇನೆ. ನಂತರ ಎಲ್ಲ ನ್ಯಾಯಾಲಯ ಸಿಬ್ಬಂದಿಗಳು ಮತ್ತು ಸರ್ ಚೆನ್ನಪ್ಪ ಅರಸೂರು ವಕೀಲರು ದಯಮಾಡಿ ಮುಂದೆ ಬಂದು ಈ ಒಂದು ಸನ್ಮಾನವನ್ನು ಮಾಡಬೇಕಾಗಿ ಕಾರ್ಯದರ್ಶಿಗಳು OPMC ಮತ್ತು ಉಮೇಶ್ ವಕೀಲರ ಭವನದ ಪಿಎನ್ ಕೂಡ ಆಗಿದ್ದೇನೆ. ನಮ್ಮ ಮಸ್ಕಿ ವಕೀಲರ ಸಂಘದ ವತಿಯಿಂದ ಪೊಲೀಸ್ ಇಲಾಖೆ ತುಂಬಾ ಶ್ರಮವಹಿಸಿ ಕೆಲಸ ಮಾಡುತ್ತಿರುವ ಸಂದರ್ಭದಲ್ಲಿ ಅವರು ಕೂಡ ಸಾಹೇಬರಿಗೆ ಸನ್ಮಾನ ಮಾಡುತ್ತೇನೆ. ನಾಯಕ್ ಸಾಹೇಬರು, ಕೋರ್ಟ್ ಸಿಬ್ಬಂದಿಗಳು ಎಲ್ಲರೂ ತಮ್ಮನ್ನು ತಮ್ಮ ಬಳಸಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ. ದಯಮಾಡಿ ಮುಂದೆ ಬಂದು ಅವರವರ ನಂತರದಲ್ಲಿ ಸಾಹೇಬರು ನಮ್ಮೆಲ್ಲರನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆ.
ಬೀಳ್ಕೊಡುಗೆ ಸಮಾರಂಭಕ್ಕೆ ಆಹ್ವಾನಿಸಿ ನಿಮಗೆ ಹೃದಯಪೂರ್ವಕವಾಗಿ ವರ್ಗಾವಣೆ ಬೀಳ್ಕೊಡ್ತಿರೋದ್ರಿಂದ ಮಸ್ಕಿ ನ್ಯಾಯಾಲಯ.
Subscribe now and press the bell icon. Never miss an update.